Jnaana Lahariಯ ವೀಕ್ಷಕರಿಗೆ ನಮಸ್ಕಾರ. ಈ ವಿಡಿಯೋ ನಾನು ತುಂಬ ಅರ್ಜೆಂಟಲ್ಲಿ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನನಗೆ ನಿನ್ನೆ ಯಾರೋ ರಿಕ್ವೆಸ್ಟ್ ಮಾಡಿ ಕಾಲ್ ಮಾಡಿದರು ಮತ್ತು ಮೆಸೇಜು ಹಾಕಿದರು. ಏನಂದರೆ, ಲಾಸ್ಟ್ ಇಯರ್ದು ನನಗೆ ಕ್ವೆಶನ್ ಪೇಪರ್ ಬೇಕು, ಜೂನಿಯರ್ ಸೀನಿಯರ್ದು ಅಂತ ಹೇಳಿ. ಅದೊಂದು ನಾನು ಅಪ್ಡೇಟ್ ಮಾಡಿರಲಿಲ್ಲ ನಿಮಗೆ. ಹಾಗಾಗಿ ಆ ಪೇಪರ್ನ ನಾನು ಇವತ್ತು ನಿಮಗೆ ಇದು ಮಾಡ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ಅದನ್ನು ನೋಡಿ ದಯವಿಟ್ಟು. ಅದನ್ನು ಈಸಿ ಇದೆ ಆ ಪೇಪರ್ ಆ್ಯಕ್ಚುಲಾಗಿ ನಿಮಗೆ. ಹಳೇದೆಲ್ಲ ಪೇಪರ್ಗಳಿಗೆ ಕಂಪೇರ್ ಮಾಡಿದ್ರೆ ಹೋದ ವರ್ಷದ್ದು ತುಂಬ ಈಸಿ ಇದೆ ಪೇಪರ್. ಇದು ಒಂದಾದರೆ, ಇನ್ನೊಂದೇನು ಅಂತಂದರೆ, ಎಷ್ಟು ಓದಿದ್ದೀರಾ ಅಲ್ವಾ ನೀವು, ಅಷ್ಟನ್ನು ಕರೆಕ್ಟಾಗಿ ಹೋಗಿ ಬರೆದು ಬನ್ನಿ. ಖಂಡಿತ ಅಷ್ಟು ಸಾಕು. ತುಂಬ ಯೋಚನೆ ಮಾಡಿ ತುಂಬ ಹೆದರೋದು ಈ ಥರದ ಅಗತ್ಯಗಳು ಇರೋದಿಲ್ಲ. ಏನೇ ಯೂನಿವರ್ಸಿಟಿಗೆ ಹೋಗಿರ್ಬೋದು, ಬಟ್ ಇಷ್ಟು ವರ್ಷ ಏನು ಮಾಡಿದಾರೆ ಅದನ್ನು ಬಿಟ್ಟು ಇನ್ನೇನು ಹೊಸದಾಗಿ ಮಾಡೋದಕ್ಕೆ ಚಾನ್ಸಸ್ ಇರೋದಿಲ್ಲ ಅವರಿಗೆ. ಏನು ಅಂತ ಅದೇ ಪೇಪರ್, ಅದೇ ಕ್ವೆಶನ್ ಪೇಪರ್ಸ್, ಇನ್ನೇನು ಒಂಚೂರು ಪ್ಯಾಟರ್ನ್ ಚೇಂಜ್ ಆಗ್ಬೋದು ಬಿಟ್ಟರೆ ಆ ಕ್ವೆಶನ್ ಬಿಟ್ಟು ಇನ್ನೇನು ಬರೋದಕ್ಕೆ ಚಾನ್ಸ್ ಇಲ್ಲ. ನಾಳೆ ಎಕ್ಸಾಮ್ ಇರೋದ್ರಿಂದ ನಿಮಗೆ ಥಿಯರಿ ಪ್ರಿಪರೇಷನ್ ಯಾವ ಥರ ಅಂತ ಹೇಳಿ, ಇವತ್ತು ನೀವು ಇನ್ ಡೀಟೇಲ್ ಓದೋದಕ್ಕಿಂತ ಹಳೇದು ನಿಮಗೆ ಈಗ ನಂದು ಚಾನಲಲ್ಲೇ ಇದೆ ನಿಮಗೆ ಕ್ವೆಶನ್ ಪೇಪರ್ಸು, ಅದಕ್ಕೆ ಆನ್ಸರ್ಸು, ಇಂಥದನ್ನು ನೋಡ್ತಾ ಹೋಗ್ರಿ ನೀವು, ಅದು ಒಳ್ಳೆಯದು. ನಾನು ನನ್ನ ಸ್ಟೂಡೆಂಟ್ಸ್ಗೆ ಕೂಡ ಈಗ ಅದನ್ನೇ ಮಾಡಿಸ್ತಿರೋದು. ಆರಾಮಾಗಿ ನಿದ್ದೆ ಮಾಡಿ, ಚೆನ್ನಾಗಿ ಊಟ ತಿಂಡಿ ಮಾಡಿ, ಟೆನ್ಷನ್ ಎಲ್ಲ ಮಾಡ್ಕೊಳ್ಬೇಡಿ. ನಾಳೆಗೆ ತೊಗೊಂಡು ಹೋಗೋದು hall ticket. Hall ticket important. ಹಾಲ್ ಟಿಕೆಟ್ನ ಎಲ್ಲರೂ ನಿಮ್ಮದು ವೆಬ್ಸೈಟಲ್ಲಿ ಬಂದಿರುತ್ತೆ ನೋಡಿ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಪ್ರಿಂಟೌಟ್ ತೆಗೆಸ್ಕೊಳ್ಳಿ. ಅದನ್ನು ನೀವು ನಾಳೆ ತೊಗೊಂಡು ಹೋಗಬೇಕು, ಕಂಪಲ್ಸರಿ ಅದು. ಅದ್ರ ಜೊತೆಗೆ ಏನೇನು ಕಾರ್ಡ್ಬೋರ್ಡ್ ತೊಗೊಂಡು ಹೋಗಬೇಕು ನೀವು, ಶೀಟ್ ಇಟ್ಕೊಂಡು ಬರೆಯೋದಕ್ಕೆ ಅನುಕೂಲ ಆಗೋದಕ್ಕೆ. ಪೆನ್ಸಿಲ್ಲು, ಪೆನ್ಗಳು ಒಂದೆರಡು, ರಬ್ಬರು, ಈ ಥರದ್ದೆಲ್ಲ ಇಟ್ಕೊಂಡು ಹೋಗ್ರಿ. ಪೇಪರ್ ಯಾವ ಟೈಪ್ ಬಂದಿರುತ್ತೆ, ಫಸ್ಟೇ ನ್ಯೂ ಟೈಪ್ ಬರ್ಬೋದು ಅಥವಾ ಫಸ್ಟೇ ದೊಡ್ಡ ದೊಡ್ಡ ಆನ್ಸರ್ ಬರ್ಬೋದು. ಯಾವ ಥರ ಬಂದ್ರೂ ಫಸ್ಟ್ ಇಡೀ ಪೇಪರ್ನ ಒಂದ್ಸಲ ನೀವು ಕೂತು ನೋಡಿ. ಬರೆಯೋದಕ್ಕೆ ಶುರು ಮಾಡೋದಕ್ಕೆ ಮುಂಚೆ ಪೇಪರ್ನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಒಂದು ಅಂದಾಜು ಸಿಕ್ಕತ್ತೆ, ಏನು ಮಾಡಬೇಕು, ಯಾವುದನ್ನು ನಾವು ಫಸ್ಟ್ ಬರಿಬೇಕು ಅಂತ ಹೇಳಿ. ಆ ರೀತಿಯಾಗಿ ನೀವು ಕರೆಕ್ಟಾಗಿ ಅದ್ರ ಕ್ವೆಶನ್ ನಂಬರ್ನ ಹಾಕಿ, ನೀವು ಕ್ವೆಶನ್ ಬರೆಯೋ ಅಗತ್ಯ ಇಲ್ಲ. Main question number, sub question ನಂಬರ್ನ ಕರೆಕ್ಟಾಗಿ ಹಾಕಿ ಬರೆದ್ರೆ ಸಾಕು. ನೀವು ಅದನ್ನು ಸರಿಯಾಗಿ ನೋಡ್ಕೊಂಡು ಬರೀರಿ. ಆಮೇಲೆ ಇಲ್ಲಿ ಕನ್ನಡದಲ್ಲಿ ಬರೆಯೋರಿಗೆ ನಾನು ಹೇಳ್ತಾ ಇರೋದು, ಗ್ರಾಮರ್ನ ಅವ್ರು ಅಷ್ಟೊಂದು ನೋಡಲ್ಲ. ಅಯ್ಯೋ ನಂದು ಕನ್ನಡ ಗ್ರಾಮರ್ ಚೆನ್ನಾಗಿಲ್ಲ, ನಾನು ಬರೆಯೋದು ಸರಿ ಇಲ್ಲ, ಅದೆಲ್ಲ ಬೇಡ, ಅಗತ್ಯ ಇಲ್ಲ. ನಿಮ್ಮ ಉತ್ತರ ಅವರಿಗೆ ಓದೋಕೆ ಬರೋ ಹಾಗಿದ್ದು ಅದು ಸರಿ ಇದ್ದರೆ ಸಾಕು, ಅದಕ್ಕೆ ಮಾರ್ಕ್ ಸಿಕ್ಕತ್ತೆ. ಹಾಗಾಗಿ ಗ್ರಾಮರು ಆ ಥರದ್ದೆಲ್ಲ ಏನು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ.
ಚೆನ್ನಾಗಿ ನಾಳೆ ಎಕ್ಸಾಮ್ನ ಬರೀರಿ. 3 ಅವರ್ಸ್ ಕೊಟ್ಟಿದ್ದಾರೆ, 2.5 ಅವರ್ಸ್ ಇದ್ದಿದ್ದು ಈ ಸಲ 3 ಅವರ್ಸ್ ಮಾಡಿದ್ದಾರೆ. ಹಾಗಾಗಿ ನಿಮಗೆ ತುಂಬ ಟೈಮ್ ಸಿಕ್ಕುತ್ತೆ. ಸ್ವಲ್ಪ ಜೀವನ ಚರಿತ್ರೆಗಳನ್ನು ಓದ್ಕೊಂಡ್ರೆ ನೀವು ಅಲ್ಲಿ ನಿಮಗೆ 10 ಮಾರ್ಕ್ಸಿಗೆ ಬಂದ್ಬಿಡುತ್ತೆ ಅದು ಜೀವನ ಚರಿತ್ರೆಗಳು. ಹಾಗಾಗಿ ನಿಮಗೆ ಅಟ್ಲೀಸ್ಟ್ ಒಂದು 5-6 ಮಾರ್ಕ್ಸ್ ಆದ್ರು ಒಂದು ಜೀವನ ಚರಿತ್ರೆಯಲ್ಲಿ ಸಿಕ್ಕಬಹುದು. ಹಾಗಾಗಿ ಜೀವನ ಚರಿತ್ರೆಗಳನ್ನು ಚೆನ್ನಾಗಿ ಓದ್ಕೊಳ್ಳಿ. ಅಲ್ಲಿಂದ ನಿಮಗೆ ನ್ಯೂ ಟೈಪ್ಗೆ ಕೂಡ ತುಂಬ ಕ್ವೆಶನ್ಸ್ ಬಂದಿರುತ್ತೆ. ಹೊಂದಿಸಿ ಬರೆಯಿರಿಗೆ, ಬಿಟ್ಟ ಸ್ಥಳ, ಗುಂಪಿಗೆ ಸೇರದ ಪದ, ಈ ಥರ ಎಲ್ಲ ಕಡೆಗೂ ಬಂದಿರುತ್ತೆ ಅಲ್ಲಿಂದ. ಹಾಗಾಗಿ ಇಷ್ಟು ಬಿಟ್ಟು ಇನ್ನೇನು ಅಗತ್ಯ ಇಲ್ಲ. ಒಂದು ನೀರಿನ ಬಾಟ್ಲ್ ಒಂದು ಇಟ್ಕೊಂಡು ಹೋಗಿ ಜೊತೆಗೆ, ಯಾಕೆಂದರೆ ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಬಾಯಾರಿಕೆ ಆದರೆ ಹೊರಗಡೆ ಬಿಡೋದಿಲ್ಲ ಹೊರಗೆ. ಹಾಗಾಗಿ ನೀವು ಒಂದ್ಸಲ ಒಳಗಡೆ ಹೋದ್ಮೇಲೆ ಮತ್ತೆ ಹೊರಗೆ ಬರೋ ಹಾಗಿರೋದಿಲ್ಲ. ನೀರಿನ ಬಾಟ್ಲೊಂದು ಜೊತೆಗೆ ತೊಗೊಂಡೋಗಿ. ಇನ್ನು ನಿಮ್ಮದು ಮೊಬೈಲು ಅಂಥದ್ದೆಲ್ಲ ಆದಷ್ಟು ಅವಾಯ್ಡ್ ಮಾಡಿ, ಯಾಕಂದರೆ ಅಲ್ಲೆಲ್ಲ ಹೊರಗಿಡಿಸ್ತಾರೆ, ಆವಾಗ ಕಳ್ತನ ಆಗೋ ಚಾನ್ಸಸ್ ಇರುತ್ತೆ. ನನ್ನ ಇಷ್ಟು ವರ್ಷಗಳ ಒಂದು ಎಕ್ಸ್ಪೀರಿಯನ್ಸಲ್ಲಿ ಆಗಿದೆ ಒಂದೆರಡು ಸಲ ಆ ಥರ, ಇಡೀ ಬ್ಯಾಗಿಗೆ ಬ್ಯಾಗೇ ಇಲ್ದಂಗೆ ಆಗಿದೆ, ಬ್ಯಾಗ್ ಹೊರಗಿಟ್ಟಿದ್ದು. ಹಾಗಾಗಿ ಜೋಪಾನ, ಏನು ಬೇಕು ಅಗತ್ಯ ಏನಿದೆ ಅದನ್ನು ಮಾತ್ರ ತೊಗೊಂಡು ಹೋದರೆ ವಾಸಿ ಅಂತ ಅನಿಸುತ್ತೆ. ಇಷ್ಟನ್ನು ಗಮನದಲ್ಲಿಟ್ಕೊಂಡು ನಾಳೆ ಪರೀಕ್ಷೆಯನ್ನು ಮಾಡಿ. ನಾಳೆ ಪರೀಕ್ಷೆ ಮಾಡಿ ಬಂದ ನಂತರ ನಾನು ಮತ್ತೆ ಒಂದು ವಿಡಿಯೋ ಮಾಡ್ತೀನಿ. ನಾಳೆಯ ಒಂದು ಕ್ವೆಶನ್ ಪೇಪರ್ ಬಗ್ಗೆ, ಅದರದ್ದು ಆನ್ಸರ್ಸ್ ಬಗ್ಗೆ ಒಂದು ವಿಡಿಯೋ ಮಾಡೋಣ. ಅದಾದ ನಂತರ ಪ್ರಾಕ್ಟಿಕಲ್ಸ್ ಬಗ್ಗೆ ಏನು ಅಂತ ಗಮನ ಹರಿಸೋಣ. ಎಲ್ರಿಗೂ ಗುಡ್ ಲಕ್, ಒಳ್ಳೆಯದಾಗಲಿ, ಚೆನ್ನಾಗಿ ಎಕ್ಸಾಮ್ ಬರೀರಿ.